ನಮ್ ನಂದೊಂದು ನಿಂದೊಂದು ಸಣ್ಣ ವಯಸ್ಸು, ಹುಡುಗ ಬುದ್ಧಿ.
ಪಾಪ ಸಣ್ಣ ವಯಸ್ಸಂತ ಏನ ಮನಿ ಐತಿ, ಬಗಾನ ವಯಸ್ಸು ಬಲ್ತಿತ್ತಂದ್ರ ಇನ್ನು ಏನೇನ್ ಇರ್ತಿತ್ತೋ ಏನೋ.
ನಮಸ್ಕಾರ ಸ್ನೇಹಿತರೆ, ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ದಯಮಾಡಿ ಪೂರ್ತಿ ವಿಡಿಯೋ ನೋಡ್ರಿ. ಈ ವಿಡಿಯೋದಾಗ ಬರ್ತ್ಡೇ ವಿಶ್ ಮಾಡೇನಿ, ಹಂಗ ಹಾಯ್ ಕೂಡ ಹೇಳೇನಿ, ಅದಕ್ಕ ವಿಡಿಯೋನ ಪೂರ್ತಿ ನೋಡ್ರಿ.
ಅಳಿಯಂದ್ರ ನನ್ನ ಮಾತು ಒಟ್ಟು ಲಕ್ಷೆ ಕೊಟ್ಟು ಕೇಳ್ರಿ. ಹೇಳ್ರಿ, ಏನ್ ಲಕ್ಷ ಕೊಡ್ಬೇಕು? ಏನಿಲ್ರಿ ಹೇಳಿ ಅಂದ್ರ, ನಮ್ ಹುಡುಗಿ ಹುಟ್ಟದಾಗ ಒಬ್ರು ಆಕಿ ಭವಿಷ್ಯ ಹೇಳಿದ್ರ ಗೊತ್ತಾತ್ ಬಿಡ್ರಿ. ಎರಡ್ ತಲಿ ಇಟ್ಕೊಂಡು ಹುಟ್ಟ್ಯಾಳ, ತಲಿಗೆ ಐದೈದು ಮಂದಿ ಮಾಡ್ಕೊಂತಾಳ ಅಂತ ಹೇಳಿದ್ದಾರ. ಅದ ನೋಡ್ರಿ ನೀವು ತಪ್ಪು ತಿಳ್ಕೊಂಡಿದ್ದು. ಎಂತ ಭವಿಷ್ಯವಾಣಿ ಮಾಡಿರಿ. ಆಕಿಗೆ ಒಟ್ಟು ಕಾಡಾಟ ಐತ್ರಿ, ಆಕಿ ಮದಿವೆಗಿಂದ ಎಲ್ಲ ಸುದ್ದಕತ್ತಂತ ಹೇಳ್ಯಾನ. ಆದ್ರ ನೋಡ್ರಿ ಮಾವಾರ, ನನಗೂ ಕಣ್ಣು ಕಿವಿ ಎಲ್ಲ ನೆಟ್ಟಗದಾವ್ರಿ. ನಿಮ್ಮ ಮಗಳು ಮಾತಾಡಿದ್ದು, ಆ ನೀವು ಮಾತಾಡಿದ್ದು ಎಲ್ಲ ಕೇಳಿಸ್ಕೊಂಡನಿ. ಏನ್ರಿ ನನಗೆ ಯಾಕ ಈ ಮದಿವಿ ಬ್ಯಾಡ ಅನಸ್ತತಿ? ಏನಂದಿ? ಮದಿವಿ ಬ್ಯಾಡ ಅನಸ್ತತಿ? ಯಾಕ ಈ ಊರಾಗಿಂದ ಜೀವಂತ ಹೋಗ್ಬೇಕನ್ನೋದು ಐತೇನ ಇಲ್ಲ? ಹಾ ಅಂದ್ರೆ ಅಂದ್ರ ಸಣ್ಣ ವಯಸ್ಸು ಹುಡುಗ ಬುದ್ಧಿ ಏನ್ರಿ ಅತ್ತಿಯರ?
ಅಂದ್ರ ಬಿಡ್ರಿ ಅಳಿ ಅಂದ್ರ ನೀವು ಬಾರಿ ನಕಲಿನ ಮಾಡ್ತೀರಿ.
ಅಂದ್ರ ಎಲ್ಲಾರ ಕಣ್ಣಿಗೆ ಇಲ್ಲ ನಾನು ಕಾಮಿಡಿ ಪೀಸ್ ಆಗೇ ನಾನು. ಅಯ್ಯ ಹುಚ್ಚ ಹುಚ್ಚ, ಅದನ್ನ ಬೇರೆ ಬಾಯಿ ಬಿಟ್ಟು ಹೇಳ್ಬೇಕ? ಅತ್ತಿಯವ್ರ, ನಿಮ್ಮ ಮಗಳದು ಸಣ್ಣ ವಯಸ್ಸು ಹುಡುಗ ಬುದ್ಧಿ ಇರ್ಬೋದ್ರಿ, ನನಗ ಮಾತ್ರ ಬುದ್ಧಿ ಬಲ್ತತಿ. ಅದಕ್ಕ ನನಗ್ ಮಾತ್ರ ಈ ಮದುವೆ ಬ್ಯಾಡ್ರಿ ಮಾವಾರ, ನನ್ನ ಕೈ ಬಿಟ್ಬಿಡ್ರಿ. ಬೇರೆ ಯಾವ್ದಾರ ಹುಡುಗ ನಿಮ್ಮ ಹುಡುಗಿಗೆ ಇಷ್ಟ ಆದವಂಗ ಮದ್ವೆ ಮಾಡಿ ಕೊಡ್ರಿ. ಏನ್ರಿ? ಅಲ್ಲಪ್ಪ, ನಾ ಹೇಳೋ ಕನ್ನಡ ನಿನಗ ಅರ್ಥ ಆಗವಲ್ದನ? ನೋಡು, ಇಷ್ಟು ದಿನ ನಮ್ಮ ಹುಡುಗಿ ಯಾರನ್ನ ಬಟ್ಟೆ ಮಾಡಿ ತೋರಿಸ್ತಾಳ ಅವ್ರಿಗೆ ಕೊಟ್ಟು ಲಗ್ನ ಮಾಡ್ಕೋಂತ ಇಲ್ಲಿ ಮಠ ಬನ್ನಿ. ಆದ್ರ ಇನ್ನು ಮೇಲೆ ಹಂಗಾಗಂಗಿಲ್ಲ. ನನಗೆ ಯಾರು ಇಷ್ಟ ಬರ್ತಾರ ಅವರಿಗೆ ಮದ್ವೆ ಮಾಡವ. ಅದಕ್ಕ ದುಡುಕಿ ಯಾವ್ದ ನಿರ್ಧಾರ ಮಾಡಬೇಡ್ರಿ. ಇಲ್ಲಿಂದ ಹೋಗುದು ನಿಮ್ಮ ತಲೆಯಾಗಿಂದ ವಿಚಾರ ತೆಗ್ದ ಬಿಡ್ರಿ.
ಹೌದ್ರಿ ಅಳಿ ಅಂದ್ರ, ಒಂದ ಸರೆ ಈ ಜಿಪ್ಪಣರ ಹಳ್ಳ್ಯಾಗ ಒಂದು ಸೊಳ್ಳಿ ಬಂತಂದ್ರ ಇಲ್ಲಿ ಪರ್ಮಿಷನ್ ತಗೊಂಡ ಈ ಹಳ್ಳಿ ಬಿಟ್ಟು ಹೋಗುದದ. ಅಂತದ್ರಾಗ ಮನುಷ್ಯರು ಬಂದ್ರ ಬಿಡ್ತೇವನ್ರಿ? ನೋಡ್ರಿ, ಯಾವ್ದಕ್ಕೂ ಕುಂತ ಒಟ್ಟ ಚಂದಾಗಿ ವಿಚಾರ ಮಾಡ್ರಿ, ಯಾವ್ದು ಚಲೋ ಯಾವ್ದು ಕೆಟ್ಟ ಅಂತೇಳಿ. ಆಮೇಲೆ ಒಂದು ನಿರ್ಧಾರಕ್ಕ ಬರ್ರಿ.
ಅಲ್ರಿ ಅತ್ತಿಯವ್ರ, ನಿಮ್ಮ ಮಕ್ಕಳಿಗೆ ಇಷ್ಟು ಮದುವೆಗ್ಯಾವ ಮೊದ್ಲ, ಅದ್ರಾಗ ಗಂಡುಗಳ್ನ ಮಾಡ್ಕೊಂಡವ್ರನ್ನ ಎಲ್ಲಾರನು ಬಿಟ್ಟು ಬಿಟ್ಟು ಓಡಿ ಬಂದು ತವ್ರ ಮನ್ಯಾಗ ಕುಂತಾರ. ಅಂತದ್ರಾಗ ನಾ ನೋಡಿದ್ರ ಒಬ್ಬಾಕಿಗೆ ಶೇರೇನಿ, ಒಬ್ಬಾಕಿಗೆ ಶೇರಿಲ್ಲ. ಇಂಥ ಪರಿಸ್ಥಿತಿಯೊಳಗ ಅವ್ರನ್ನ ಮದುವೆ ಮಾಡ್ಕೊಂಡು ನಾ ಏನು ಸುಖ ಪಡಲಿ? ನೋಡ್ರಿ ಹೇಳಿ ಅಂದ್ರ, ಜಿಪುಣರ ಹಳ್ಳಿಯೊಳಗಿರುವಂತ ಮಂದಿ ಇನ್ನೊಬ್ರು ಸುಖ ಶಾಂತಿ ನೆಮ್ಮದಿ ಬಗ್ಗೆ ವಿಚಾರ ಮಾಡಂಗಿಲ್ಲ. ನಾವು ಚಂದ ಇರ್ಬೇಕು, ನಮಗ ನೆಮ್ಮದಿ ಇರ್ಬೇಕು, ನಮಗ್ ಖುಷಿ ಇರ್ಬೇಕು. ಊರ್ ಮಂದಿ ಚಿಂತಿ ಮಾಡಿ ಮುಲ್ಲಾ ಸೊರ್ಗಿದ್ನಂತ್ರಿ, ನಮಗೆದಕ್ ಬೇಕು ಇನ್ನೊಬ್ಬರದು? ನಮ್ಮದಷ್ಟೇ ನಾವು ನೋಡ್ಕೊಳ್ಳೋರು. ಪಕ್ಕ ಅವನು ಬಾರಿ ಪಚಿತಿಗೇಡೆ ಆತ್ ಬಿಡು. ಇವನವನ ಗೌಡ ಹೋದವ ಹೊಳ್ಳಿ ಬಂದು ಕರ್ಕೊಂಡು ಹೋಗ್ಕಾನೋ ಏನಿಲ್ಲೋ.
ನೋಡ್ರಿ ಅಳಿ ಅಂದ್ರ ನಮ್ಮೂರ್ ಮಂದಿ ಚಲೋದಕ್ಕ ಚಲೋ ರೀ, ಕೆಟ್ಟ ಬಂದ್ರ ಘನ ಕೆಟ್ಟ ಸುಳೆ ಮಕ್ಕಳ್ರಿ.
ಹಾ, ಈಗ ನಮ್ಮ ಮಗಳನ್ನ ಮಾಡ್ಕೊಳಕ ಏನು ಕಷ್ಟ? ಕಷ್ಟ ಅಲ್ರಿ, ಕಷ್ಟದಾಗ ಕಷ್ಟ ರೀ. ಒಬ್ಬಾಕಿ ಚಂದಗೆ ಮಾತಾಡ್ತಾಳ್ರಿ, ಒಬ್ಬಾಕಿ ಜಾಡಿಸ್ ಜಾಡಿಸಿ ಎದಿಗೆ ಒದಿತಾಳ. ಅಯ್ಯೋ ಇಷ್ಟ ಅನ್ರಿ ಜೀವನ ಅಂದ್ರ ಸುಖ ದುಃಖ ಎರಡೂ ಇರುವ ನೋಡ್ರಿ. ಬೇಕಾದ ಬರ್ಲಿ ಜೀವನದಾಗ ನಾವು ಹೊಂದ್ಕೊಂಡು ಹೋಗ್ಬೇಕ. ಅದಕ್ಕೆಲ್ಲ ನಾವು ಒಟ್ಟ ತಲೆ ಕೆಡಿಸ್ಕೋಬಾರ್ದ. ಹಾ, ತಲೆ ಕೆಡಿಸ್ಕೋಬಾರ್ದ.
ನೋಡ್ರಿ ಅಳಿ ಅಂದ್ರ ಒಬ್ಬಾಕಿಗೆ ಇಷ್ಟ ಇಲ್ಲ ಅಂದ್ರೆ ಏನಾತ, ಇನ್ನೊಬ್ಬಾಕಿ ನಿಮಗ ಜೀವಕ್ಕೆ ಜೀವ ಕೊಡ್ತಾಳ.
ಅಲ್ರಿ ಅತ್ತಿಯವ್ರ, ಒಬ್ಬಾಕೆ ಇದ್ಲಂದ್ರ ತಲೆ ಕೆಡಿಸ್ಕೋತಿದ್ದಿಲ್ರಿ. ಇವರು ನೋಡಿದ್ರ ಎರಡು ಮಂದಿ ಅದಾರ, ಒಬ್ಬೇಕಿ ಸೀದಾ ಇದ್ರ ಒಬ್ಬೇಕಿ ಸೊಟ್ಟದಾಳ. ಅದಕ್ಕೆ ಹೆಂಗ ಅನ್ನದ್ರಿ ಜೀವನ ತಿಳಿವಲ್ದ.
ಅದಕ್ಕ ರೀ ಅಳಿ ಅಂದ್ರ ದೊಡ್ಡವ್ರ ಮಾತು ಕೇಳ್ಬೇಕ. ನೋಡ್ರಿ, ಸುಮ್ಮನೆ ನಾವು ದೇವ್ರ ನಡ್ಸಿದ ಹಾದ್ಯಾಗ ನಡೆದಷ್ಟರಿಪ್ಪ. ಏನ್ರಿ ಜೀವನ ಹೆಂಗ ಏನ ಹೆಂಗ ಏನ ಅನ್ಕೊಂತ ಕುಂತ್ರ ನಡೆಯಂಗಿಲ್ರಿ. ತಣ್ಣಗ ಮುಂದ ನುಗ್ಗಬೇಕ, ತಾನ ಸರಳ ದಾರ್ಯಾಗ ಹೋಗ್ತಾ ಇರ್ತೈತಿ.
ಅದ ಅಂತೇನ್ರಿ ಅಳಿ ಅಂದ್ರ ಹೆಣ್ಣು ಗಂಡು ಅಂದ್ರ ಏನ್ ಮಾಡೀರಿ ನೀವು? ಹಾ, ಏನ್ ಮಾಡೀರಿ? ನಾ ಏನು ಮಾಡಿಲ್ರಿ, ನೀವ ಹೇಳ್ಬಿಡ್ರಿ ನಿಮ್ ಬಾಯ್ಲಿ. ಹೆಣ್ಣು ಗಂಡು ಅಂದ್ರ ಟ್ರೈನ್ ಹೋಗ ಎರಡು ಹಳಿ ಇದ್ದಂಗ, ಎರಡು ಸವಾನಗೆ ಹೊಂದ್ಕೊಂಡು ಹೋಗ್ಬೇಕು. ಇಲ್ಲಂದ್ರ ಏನಾಕತ್ ಪರಿಸ್ಥಿತಿ ಏನಾಕತ್ ಅಂತೇಳಿ ನನ್ನ ಕೇಳಿದ್ರ ನಾ ಏನ್ ಹೇಳಿರಿ? ಆ ಟ್ರೈನ್ಯಾಗ ಕುಂತಾರನ ಕೇಳ್ಬೇಕು, ಏನಾಕತಿ ಹೆಂಗಾಕತಿ. ಈ ಊರಿಗೆ ಕನ್ಯೆ ನೋಡಾಕ ಒಳ್ಳೆ ಬನ್ನಿ ಇವ್ವ ನಾನು. ಇವ್ವ ಇಲ್ಲಿದ್ದ ಯಾಕೆ ಹೊಕ್ಕನೆ ಇಲ್ಲ, ಇಲ್ಲೇ ಸಾಯ್ತೀನಿ ಅನ್ನೋದ ಗೊತ್ತಾಗವಲ್ದು.
ಯವ್ವ ನಂದು ನಿಂದು ನಮ್ಮವ್ವ ಶಾಣೇಕಂತ ಈ ಅಳಿಯಂದ್ರು ನಿಮಗಿಷ್ಟ ಆದಾರ ಇಲ್ವೇ? ಯವ್ವ ನನಗಂತ್ರು ಬಾರಿ ಇಷ್ಟ ಆಗ್ಯಾನ. ನಾ ಮಾಡ್ಕೊಂಡ್ರ ಇವನ್ನ ತಿರ್ಕಪ್ಪನ ಮಾಡ್ಕೊಳಕಿ. ಅವ್ವ ಅಮ್ಮಣ್ಣಕ್ಕಿ ಏನಿಲ್ ಬಿಡು, ನಾ ಅಂತೂ ಕೃಷ್ಣಪ್ಪನ ಮಾಡ್ಕೊಳಕಿ. ಬಂಗಾರಿ ಇವಂಗ ಮಾಡಿ ಮಾಡಿ ಅಲ್ಲ ಅನ್ಬೆ, ಇಟ್ಟು ಮದುವೆ ಆದ್ರೂ ಒಬ್ಬವನ್ ತಾಳಿನೂ ನಿಟ್ಪುಟ ಕೊಳ್ಳಾಗಿಲ್ಲ. ಚಿಟ್ಟಿನ ಕೈಯಾಗ ಬುದ್ಧಿ ಕೊಡ್ಬೇಡ್ರಿ ಯವ್ವ, ಹಿಂದಾಗಡೆ ಅದ್ರಾಗ ನಾವ ಸುಡೋದು. ಅದಕ್ಕ ಬಯಸದೆ ಬಂದು ಬಾಗಿಲ್ಕ್ ನಿಂತತಿ ಭಾಗ್ಯ. ಇವನು ಮದುವೆ ಮಾಡ್ಕೊಂಡ್ರಿ ಅಂದ್ರ ಜೀವನದಾಗ ಬಾರಿ ಚಂದ ಇರ್ತೀರಿ.
ಹ್ಞೂ ನನ್ನ ಮಗಳ, ಮೂರು ಕೋಟಿ ಆಸ್ತಿ ಏಟ್ ತಿಂದಿರಿ ಏಟ್ ಬಿಟ್ಟಿರಿ ನಿಮ್ಮ ಅವ್ರ ನಿಮ್ಮ ನಿಮ್ಮವ್ವ ಗುಂಡಿ ಹೇಳೋದು ಖರೆ ಐತಿ. ಒಟ್ಟು ವಿಚಾರ ಮಾಡ್ರಿ.
ಹೋಗ್ರಿ, ಈ ನಮನಿ ಹೊಗಳಕತ್ರ ನನಗರ ನಾಚಿಗೆ ಬರ್ತೈತಿ.
ದೇವರಾಟ ಬಲ್ಲವರಾರು, ಆತನ ಎದಿರು ನಿಲ್ಲುವರಾರು.
ಕೇಳದೆ ಸುಖವ ಕೊಡುವ, ಕೇಳದೆ ದುಃಖವ ಕೊಡುವ, ಎಂದಿಗೂ ಅವನೇ ದೊಡ್ಡವ. ಗುಂಡಿ ನಾಚಿಕೊಂಡ್ರ ಭಾರಿ ಚಂದ ಕಾಣಿಸ್ತಿ.
ಯವ್ವ ಯಪ್ಪ, ನೀ ಅವನ್ ಕೂಟ ಫಲಾರಟ ಮಾಡ್ಕೊಂಡು ನಿಂತಿ ಅಂದ್ರ ನಮ್ಮ ಜೀವನ ಉಲ್ಟಾ ಪಲ್ಟಾ ಆಗಾಕತ್ತೈತಿ. ಅದನ್ನ ಜಗ್ಗಿ ಸೀದಾ ಮಾಡೋರು ಯಾರ? ಯಾರ? ಇನ್ ಯಾರ? ನಿಮ್ಮಪ್ಪ.
ಹಾ, ನಾನ ಸೀದಾ ಮಾಡ್ತೇನೆ. ನಂದು ನಿಂದು ನೋಡುವ, ಗೌಡಪ್ಪ ಲಾಯರ್ನ ಕರ್ಕೊಂಡ್ ಬರೋದಾನ. ಏನ ಲಾಯರ್ ಬರೋದ್ರಾಗ ನೀವಿಬ್ರು ಅವನು ಕುಟ್ ಕುಂತು ಮಾತಾಡ್ರಿ. ಏನ ಮಾತಾಡಿ ಒಂದು ನಿರ್ಧಾರಕ್ಕೆ ಬರ್ರಿ. ಅದು ಮದ್ವಿಗೆ ಹ್ಞೂ ಅನ್ನೋದಾಗಿರ್ಬೇಕು, ಹ್ಞೂ ಹ್ಞೂ ಅನ್ನೋದು ಆಗಿರಬಾರ್ದು.
ಹೌದು ನೋಡ್ರಿ, ನಿಮ್ಮಿಬ್ಬರಾರ್ಗಿ ನಾವು ಎಂದೂ ಒತ್ತಾಯ ಮಾಡಿಲ್ಲ. ಈಗೂ ನಿಮ್ಮನ್ನ ಮದುವೆ ಆಗ್ರಿ ಅಂತ ಒತ್ತಾಯ ಮಾಡೋದಿಲ್ಲ. ಆದ್ರ ಹ್ಞೂ ಅನ್ನೋದು ಆಗಿರ್ಬೇಕು, ಹ್ಞೂ ಹ್ಞೂ ಅನ್ನೋದು ಆಗಿರಬಾರ್ದು. ಹೇಳ್ತೇನೆ ಕೇಳ್ರಿ ಅಪ್ಪಾಜಿ, ನಾ ಅಂತೂ ಹ್ಞೂ ಅಂದೇನಿ. ಈಕಿನ ನೋಡ ಬರೇ ಅಡ್ಡ ದಾರಿ. ಏನಿಲ್ಲ, ನಾ ಕರೆಕ್ಟ್ ದಾರಿಗೆ ಹೊಂಟೇನಿ. ನನಗ್ ಮಾತ್ರ ಯಾವ್ದಾರ ಹಾಳ್ ಬಾವ್ಯಾಗ ದೂಡಪ್ಪ, ಇವನ್ ಮಾತ್ರ ನಾ ಮದುವೆ ಆಗಲ್ಲ ಆಗಲ್ಲ ಆಗಲ್ಲ. ಹ್ಮ್ ಸರಿ ಸರಿ, ನಾ ಯಾಕ ಹಾಳ್ ಬಾವ್ಯಾಗ ಬೀಳಿ? ನಾ ಮಾತ್ರ ತಿರ್ಕೊಂಡ್ ಮದುವೆ ಆಗಿ ಮೂರು ಕೋಟಿ ಆಸ್ತಿಗೆ ಮಹಾರಾಣಿಯಾಗಿ ಮೆರಿತೇನಿ. ಇದ್ರ ಮಕ ನೋಡ ಯವ್ವ, ಒಣಸೊಂಟಿ ಬೇರ್ನಂತದ. ಹಾ, ಕೈ ಕಾಲು ಅನ್ನವು ಕರೇವು ಹತ್ತಿ ಕಟ್ಟಿಗೆಯವು. ಇದ್ರದ್ ಮೂರ್ ಕೋಟಿ ಆಸ್ತಿ ಅಂತ ಅವ್ ಹೇಳಿದ್ನ, ಇವ್ ಕೇಳಿದ್ವು.
ನಂದು ನಿಂದು ಮನುಷ್ಯನ ಹಿಂಗ ನೋಡಿ ಅಳಿಬಾರ್ದು. ಏನ ಅವಂದು ಆಸ್ತಿ ಇರೋದು ಖರೇನ ಐತಿ. ನೋಡಪ್ಪ, ಲಾಯರ್ ತರಾಕ ಹೋಗ್ಯಾನ. ಈಗ ಇವತ್ತಿಲ್ದ ನಾಳೆ ಬಂದ ಬರ್ತಾನ ಕರ್ಕೊಂಡು. ಹಾ, ಹುಲ್ಲಿ ಮಠ ಒಟ್ಟ ಹ್ಞೂ ಅನ್ನೋದು ವ್ಯವಸ್ಥೆ ಮಾಡ್ಕೋರಿ.
ರೀ, ನಂದು ಹ್ಞೂ ಅಂತಾಳ, ನಿಂದು ಅಷ್ಟ ಜಗಳ. ಈಗ ಹಂಗ ತಿರ್ಕದ ಹೋಗ್ತಾನೆ ಕೆಲ್ಸ.
ಹ್ಞೂ ಅನ್ಸದ.
ಹ್ಞೂ ಮಾರಯ್ಯ, ನಂದು ನಮ್ಮ ಮಾತು ಕೇಳ್ತಾಳ, ನಿಂದು ಯಾರ ಮಾತು ಕೇಳಂಗಿಲ್ಲ.
ಹೌದ್ ಹೌದು.
ಅದಕ್ಕ ಈ ಟೆನ್ಷನ್ ನಾವಿಬ್ರು ಎಷ್ಟು ವಯಸ್ಸಾಗಿಂದ ಯಾಕೆ ತಗೋಬೇಕು? ಅದನ್ನು ಹಳಿಯಂದ್ರಿಗೆ ಬಿಟ್ಟು ಕೊಟ್ಟು ಬಿಡೋಣ. ನಾವರ ಏನು ಹಿಂದೆ ಬಾಳದಷ್ಟು ಮುಂದೆ ಬಾಳೋದು ಅಷ್ಟ್ರಾಗೈತಿ. ಇದನ್ನೆಲ್ಲ ಮುಂದಕ್ಕ ಅವ್ರ ಅನುಭವಿಸೋರು.
ಹ್ಮ್, ನಮ್ ಗೊಂಡಿ ತಲಿ ಭಾರಿ ಹುಷಾರಿ, ಅಕ್ಕಿ ಹೇಳೋದು ಖರೇನ ಐತಿ.
ಇವಾ ನನ್ನ ಗಂಡಂದು ಹೊಗಳಿ ಹೊಗಳಿ ಕೆಟ್ಟ ನಾಚಿಕೆ ತರಿಸ್ತಾನ ನೋಡು.
ಹ್ಮ್, ಅಳಿಯಂದ್ರ ಹೇಳ್ರಿ. ಏನಿಲ್ಲ, ನಮ್ಮ ನಂದು ನಿಮ್ಮನ್ನು ಬಿಟ್ಟಿರಂಗಿಲ್ಲಂತ. ಬಗಾನ ನೀವೇನ್ರ ಆಕಿನ ಮದುವೆ ಆಗ್ಲಿಕ್ರ ಸತ್ತವಕ್ಕನ ನಾಕತ್ತಾಳ. ನಿಮ್ಮ ನಂದು ನಿಂದು ಮಾಡ್ಕೊಂಡ್ರ ನಾನು ಸತ್ತವಕ್ಕನ್ರಿ ಮಾವರ. ಏನಂದಿ? ಹಾ, ಏನಿಲ್ರಿ ಮತ್ತ ಏನಿಲ್ಲ. ನನ್ನ ಮಗಳನ್ನ ಮದ್ವೆ ಮಾಡ್ಕೊಳಕ ಒಂದು ಪರೀಕ್ಷೆನ ನಿನಗೆ ಇಡ್ತಾನಿ. ಯಾವ ಹುಚ್ಚ ಅಡ್ಸಿ ಮಗ ಅದನ್ಲಿ ಮಾಡ್ಕೊಳಕ್ ಒಲ್ಯ ನನ್ನ ಬೇಡ್ರಿ ಅಂತ ಕೇಳಾಕತ್ರ ಮಾಡ್ಕೊಳಕ್ ಪರೀಕ್ಷೆ ಇಡ್ತಾನಂತ. ಇವನವನು ಹುಚ್ಚುಳೆ ಮಗ ಎಲ್ಲಿಂದ ಗಂಟು ಬಿದ್ದಾನೋ ಮಾರಯ್ಯ. ಅದು ಏನಂದ್ರ, ನಮ್ಮ ನಂದು ಮನಸ್ಪೂರ್ವಕವಾಗಿ ಒಪ್ಕೊಂಡಾಳ ನಿಮ್ಮ ಹೆಂಡತಿ ಆಗಕ್ಕ. ನಮ್ಮ ನಿಂದು ನಾ ಒಪ್ಸೋದು ಜವಾಬ್ದಾರಿ ನಿಮ್ದ. ಇದ ನಿಮಗ ಪರೀಕ್ಷೆ ಮಾವರ.
ಒಬ್ಬಾಕಿ ಹ್ಞೂ ಅಂದು ಒಬ್ಬಾಕಿ ಹ್ಞೂ ಅಂದು ಆಗಲೇ ಅಂದಾರ್ರಿ. ತಂದೆ ತಾಯಿ ಹೇಳಿದ್ರ ಕೇಳವಲ್ಲ, ಇನ್ನ ನನ್ನ ಮಾತು ಎಲ್ಲಿ ಕೇಳ್ಬೇಕಾಕಿ? ಅಷ್ಟಕ್ಕೂ ನನಗೂ ಈ ಮದುವೆ ಇಷ್ಟ ಇಲ್ಲ. ಏನಂದಿ? ನನ್ನ ಮಗಳು ಮಾಡ್ಕೊಳಕ ಇಷ್ಟ ಇಲ್ಲ?
ಅಲ್ರಿ ಹೇಳಿ ಅಂದ್ರ ಇಷ್ಟು ನಯ ವಿನಯ ನಾಚಿಕೆ, ಸಣ್ಣ ವಯಸ್ಸು ಹುಡುಗ ಬುದ್ಧಿ ಇರುವಂತ ನನ್ನ ಮಗಳನ್ನ ಒಲ್ಲೆ ಅನ್ನಕ ಒಂದ್ ಏನಾರ ಕಾರಣ ಬೇಕಲ್ಲ. ಅಲ್ರಿ ಹೇಳಿ ಅಂದ್ರ ಇದು ನಿಮಗ ನ್ಯಾಯದ ರೀತಿ ಕಾಂತತನ್ರಿ?
ಅತ್ತಿಯವ್ರ, ನ್ಯಾಯ ಅನ್ಯಾಯ ಮಾತಾಡಬೇಡ್ರಿ. ಇಲ್ಲಿ ಅನ್ಯಾಯ ಆಗಾಕತ್ತಿದ್ದು ನನಗ, ಅದ ನಮ್ಮ ವೀಕ್ಷಕರಿಗೆ ಎಲ್ಲರಿಗೆ ಗುರ್ತೈತಿ. ಪಾಪ ತಿರುಕನ ಗತಿ ಏನಾತು ಅಂದು ಮರ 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 ಮರಗ ಕುಂತಾರ. ಅದಕ್ಕ ನನ್ನ ಮಾತ್ರ ಬಿಟ್ಟು ಬಿಡ್ರಿ. ಆ ಹೊಲ್ದಾಗಿರೋ ಕೃಷ್ಣಪ್ಪನ ಮಾಡ್ಕೋಬೇಕಂತಾರ, ಅವ್ರಿಗೆ ಕೊಟ್ಟು ಲಗ್ನ ಮಾಡಿಬಿಡ್ರಿ. ಆ ನಿನ್ನವನ ನೀನ ಯಾವ ಊರ್ ಸೀಮ್ಯಾಗ ಹುಟ್ಟಿದ್ದಿಲ್ಲ ನೀನ? ಛಾಡಿಸ್ ಒದ್ನಿ ಅಂದ್ರ ಬಾಯಾನ್ ಹಲ್ಲು ಬಕ್ಕನ್ ಬಕ್ಕ. ನಮ್ಮ ಹೊಲಕ್ಕೆ ಬರೋ ಕೃಷ್ಣಪ್ಪ ಬರೇ ಸಿಳ್ಳಿ ಮಿಳ್ಳಿ ಒಂದು ಕಪ್ ಚಾಕ ಹೊಲದಾಗ ವಾರೆ ಮಾಡ್ತಾನ ಮುಂಜಾಲಿಂದ ಸಂಜೆ ಮಠ. ಅಂತವಂಗ ನನ್ನ ಮಗಳು ಕೊಡುದ? ಇಂಥ ವೇದಾಂತಿ ನೀ ಏನ ಹೇಳೋದು ಹರ್ಕತ್ತಿಲ್ಲ. ಏನ ನನ್ನ ಮಗಳಿಗೆ ಸರಳ ಮದ್ವಿಗೆ ಒಪ್ಪಸ, ಇಲ್ಲ ನಿನ್ನ ಕುತ್ತಿಗೆ ಮ್ಯಾಗ ನಿನ್ನ ತಲಿ ಇರಂಗಿಲ್ಲ. ನನ್ನ ನನ್ನ ಕುತ್ತಿಗೆ ಇರಂಗಿಲ್ಲ. ಒಂದು ನನ್ನ ಮಗಳಿಗೆ ಗಂಡ ಆಗಿರ್ಬೇಕು, ಇಲ್ಲ ನಿನ್ನ ರುಂಡ ಬ್ಯಾರೆ ಆಗ್ಬೇಕು.
ನೋಡ್ರಿ ಅಳಿ ಅಂದ್ರ ನಿಮ್ಮ ಅಳಿವು ನಮ್ಮ ಉಳಿವು ನಿಮ್ಮ ಕೈಯಾಗ ಐತ್ರಿ. ಹ್ಮ್ ಏನ್ ಮಾಡ್ತೀರಿ ನೋಡ್ರಿ, ಒಟ್ಟ ನಮ್ ನಿಂದುನ್ನ ಮದ್ವಿಗೆ ಒಪ್ಪಿಸ್ರಿ ಅಷ್ಟ.
ಅಲ್ರಿ ಅತ್ತಿಯವ್ರ, ಹೊಡೆದವ್ರ ಮಾತ ಕೇಳವಲ್ರ, ಇನ್ನು ಮೂರನೇ ವ್ಯಕ್ತಿದು ಏನ್ ಕೇಳ್ತಾರ್ರಿ? ನೋಡ್ಪ, ಹೆಂಡತಿ ಅಡ್ಡ ದಾರಿಗೆ ಹೊಂಟಾಳಂದ್ರ ಗಂಡ ತಿದ್ದಿ ಬುದ್ಧಿ ಹೇಳಿ ಸೀದಾ ದಾರಿಗೆ ಕರ್ಕೊಂಡು ಬರ್ಬೇಕ. ಹಾ, ಗಂಡ ಹೆಂಡ್ತಿಯ ಎಲ್ಲಿ ಮದುವೆ ಆಗಿಲ್ಲ ಇನ್ನು? ಯಾ ಹುಚ್ಕೊರ್ಲಿ, ಮದುವೆ ಆಗ್ಲಿಕ್ರಿ ಏನಾತ? ನೀನ ನನ್ನ ಅಳಿಯ ಅಂತ ಡಿಸೈಡ್ ಮಾಡಿಬಿಟ್ಟೇನಿ. ಗುಂಡಿ ನಡಿ.
ನೋಡ್ರಿ, ಎರಡು ದಿನ ಆತು ಒಲ್ಯಾಗ ಬೆಂಕಿ ಹಾಕಿಲ್ಲ, ಏನಾರ ಒಟ್ಟು ಮಾಡ್ಕೊಂಡು ತಿನ್ನಾನು.
ಹ್ಞೂ ಹೌದಲ್ಲ. ಹ್ಮ್, ಜೋಳದ ಹಿಟ್ಟಿಂದು ರೊಟ್ಟಿ ಮಾಡ, ಜೋಳದ ಹಿಟ್ಟಿನ ಸಾರು ಮಾಡು, ಜೋಳದ ಹಿಟ್ಟಿಂದು ಪಲ್ಯ ಮಾಡಿಬಿಡು. ಹೌದಲ್ಲ? ಮತ್ತೇನೈತಿ, ಜೋಳದ ಹಿಟ್ಟಿಂದು ಅನ್ನ ಮಾಡ ಒಟ್ಟು.
ಹ್ಞೂ ಆತ್ ತಗೋ ಮಾರಾಯ, ಅಷ್ಟ ಮಾಡ್ತಾನೆ.
ನಡಿ ಹಂಗಾರ, ನಿನಗೇನು ಸಾಮಾನು ಬೇಕು ಕೊಡ್ತಾನಿ, ಹ್ಞೂ ಬಡ ಬಡ ಮಾಡಿಬಿಡು.
ಹ್ಮ್ ಒಲ್ಲಿ ಮಠ ಅಳಿಯಂದ್ರೂ ಒಪ್ಪಿಸ್ತಾರ ನಮ್ ನಿಂದುನ್ನ. ಮತ್ತೇನೈತಿ, ಉಷ್ಟ್ರು ಕೂಡಿ ಅದ ಖುಷಿ ಒಳಗ ಊಟ ಮಾಡ್ಬಿಡೋಣಂತ.
ಅಬ್ಬಾ, ಎರಡು ಮಂದಿ ಒಳಗೆ ಹೋದ್ರೆ ನಾ ಮಾತ್ರ ಹೆಂಗಾರ ಇಲ್ಲಿಂದ ತಪ್ಪಿಸ್ಕೋಬೇಕು. ಹೆಂಗೋ ಹೊತ್ತು ಮುಣಗಾಕತ್ತೈತಿ, ಹೆಂಗಾರ ಮಾಡಿ ರಾತ್ರಿ ಕತ್ತಲ್ದಾಗ ತಪ್ಪಿಸ್ಕೊಂಡು ಇಲ್ಲಿಂದ ಓಡ್ಬೇಕು.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸುಹಾಸಿನಿ ಅನ್ನೋರು ಕಮೆಂಟ್ ಮಾಡ್ಯಾರಿ, ಅವರ ಮಗಳಾದ ರಾಶಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ರಾಶಿ, ನಿಮ್ಮ ಜೀವನದಲ್ಲಿ ಸದಾ ಸುಖ ಶಾಂತಿ ನೆಮ್ಮದಿ ತುಂಬಿರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನ್ರಿ. ಕುಸುಮ ಅನ್ನೋರು ನಮ್ಗೆ ಕಮೆಂಟ್ ಮಾಡಿದ್ರೆ, ಮೋಸದ ಮದುವೆ ಅನ್ನೋ ವಿಡಿಯೋದಿಂದ ನಾವು ನಿಮ್ಮ ಚಾನೆಲ್ ಅನ್ನ ನೋಡ್ತೇವ್ರಿ. ಸೊ ಹಾಗಾಗಿ ನಿಮ್ಮ ವಿಡಿಯೋಗಳು ಎಲ್ಲ ನಮಗಿಷ್ಟ.
ಆದ್ರೆ ಕಮೆಂಟ್ ಮಾಡಿರ್ಲಿಲ್ಲಂತ್ರಿ. ಸೊ ಈಗ ಕಂಟಿನ್ಯೂ ಅವ್ರು ಕಮೆಂಟ್ ಮಾಡಕತ್ತಾರ ನಮಗೆ, ಅದಕ್ಕೆ ಅವ್ರಿಗೂ ಕೂಡ ಧನ್ಯವಾದವನ್ನು ತಿಳಿಸೋಣ. ಹಂಗ ಪ್ರಿಯಾಂಕಾ ಅನ್ನೋರು ಗೊಜನೂರಿಂದ ಕಮೆಂಟ್ ಮಾಡ್ಯಾರಿ, ವಿಡಿಯೋ ಸೂಪರ್ ಅಂತ ಹೇಳಿ. Thank you so much Priyanka. Deeksha Vishwa hi. Mahesh ಅವರು ಕಮೆಂಟ್ ಮಾಡ್ಯಾರ, ನಿಮ್ಮ ಸ್ಟೋರಿ ಮಾತ್ರ ಅದ್ಭುತ ರೀ, ತಿರುಕನ ಕತೆ ಸೂಪರ್ ಅಂತ ಹೇಳಿ. ಮಹೇಶ್ ಅವರ ನಿಮಗೂ ಕೂಡ ಹೃದಯ ಪೂರ್ವಕ ವಂದನೆಗಳು. ನಿಮ್ ಕಮೆಂಟ್ ಕೂಡ ಅದ್ಭುತ, thank you. Shruti Veenu ಅಂತೇಳಿ ಹುಬ್ಬಳ್ಳಿ ಅಂತ ಕಮೆಂಟ್ ಮಾಡ್ಯಾರಿ, ನಿಮ್ ಕತೆ ನಮಗ್ ತುಂಬಾ ಇಷ್ಟ ರೀ, ನಿಮ್ಮನ್ನ ಒಂದು ಸಲ ಭೇಟಿ ಆಗ್ಬೇಕಂತ ನಮ್ಮ ಆಸೆ ಐತಿ. ನಿಮ್ಮ ಕತೆಗಳನ್ನ ನೋಡ್ತಾ ಇದ್ರೆ ನಮ್ಮ ಮನಸ್ಸಿಗೆ ಬಹಳ ಖುಷಿ ಆಕೇತಿ, ಮನಸ್ಸಿನಲ್ಲಿ ಇರುವಂತ ಎಲ್ಲಾ ದುಃಖನ ಮರಿತೇವಿ. ಅದಕ್ಕ ನಿಮ್ಮನ್ನ ಆದಷ್ಟು ನಾವು ಭೇಟಿ ಆಗ್ಬೇಕಂತ ನಮ್ಮ ಮನಸ್ಸಿನಾಗ ಒಂದು ಆಸೆ ಐತಿ ಅಂತ ವ್ಯಕ್ತಪಡಿಸ್ಯಾರ. ಶ್ರುತಿ ಅವರೇ, ನನಗೂ ಕೂಡ ನಿಮ್ಮನ್ನ ಒಂದ್ಸಾರಿ ಭೇಟಿ ಆಗ್ಬೇಕಂತ ಆಸೆ ಹುಟ್ಟೈತ್ರಿ. ನಮ್ಮ ಕತೆಗಳನ್ನ ನೋಡಿ ನಕ್ಕು ನಿಮ್ಮ ದುಃಖಗಳನ್ನ ಮರಿತೀರಂದ್ರ ಅದಕ್ಕಿಂತ ದೊಡ್ಡ ಸೌಭಾಗ್ಯ ಮತ್ತೊಂದಿಲ್ಲ. ನಿಜವಾಗ್ಲೂ ನಿಮ್ ಕಮೆಂಟ್ ಓದಿದ ತಕ್ಷಣ ಖುಷಿಗೆ ಕಣ್ಣಾಗ ನೀರ್ ಬಂದೂರಿ. ನಾನ ಕಲ್ಪನೆ ಮಾಡ್ಕೊಂಡ ಕತಿ ಮಾಡಿ ಜನರನ್ನ ನಗಸ್ಬೇಕಂತ ಹೇಳಿ ಪ್ರಯತ್ನ ಮಾಡಿದ್ದು ಸಾರ್ಥಕ ಆತು ಅಂತ ನನ್ನ ಮನಸ್ಸಿನಾಗ ತೃಪ್ತಿ ಭಾವನೆ ಹುಡ್ತ್ರಿ. ಶ್ರುತಿ ಅವರೇ, ಆದಷ್ಟು ಬೇಗ ಆ ಸಿದ್ಧಾರೂಢರ ಆಶೀರ್ವಾದದಿಂದ ನಮ್ಮಿಬ್ಬರದು ಭೇಟಿ ಆಗ್ಲಿ ಅಂತ ನಾ ಅಜ್ಜನಲ್ಲೇ ಪ್ರಾರ್ಥನೆ ಮಾಡ್ತೇನೆ. ನರೇಶ್ ಕೊನ್ನ ಅವರು ಹುಬ್ಳಿಯಿಂದ ಕಮೆಂಟ್ ಮಾಡ್ಯಾರ್ರಿ, ಎಲ್ಲಾ ಎಪಿಸೋಡ್ಗಳು ತುಂಬಾ ಕಾಮಿಡಿ ಅದಾವ, ಗುಡ್ ಜಾಬ್ ಅಂತ ಕಮೆಂಟ್ ಮಾಡ್ಯಾರ. Thank you so much sir. ನಿಮ್ ಕಮೆಂಟ್ ಓದಿ ತುಂಬಾ ಖುಷಿ ಆತ್ರಿ. ಎಲ್ಲಾರು ನಿನ್ನೆ ಬಹಳ ಚಂದ ಕಮೆಂಟ್ ಮಾಡ್ಯಾರಿ. ನಿಜವಾಗ್ಲೂ ಕಮೆಂಟ್ ಓದ್ತಾ ಓದ್ತಾ ಭಾವುಕ ಆಕೇನ್ರಿ ನಾನು. ನಿಮ್ಮ ಈ ಪ್ರೀತಿ ಅಭಿಮಾನಕ್ಕೆ ಎಂದೂ ನಾ ತಲೆಬಾಗ್ತೇನೆ. ದಯವಿಟ್ಟು ನಮ್ಮ ಎಲ್ಲಾ ವಿಡಿಯೋಗಳನ್ನ ನೋಡ್ರಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೇನ್ರಿ.